Hi hello friends, Yashu krushigara ಚಾನಲನ್ನು ನೋಡುತ್ತಿರುವ ಎಲ್ಲರಿಗೂ ಧನ್ಯವಾದಗಳು. ಇವತ್ತಿನ ವಿಡಿಯೋ ಏನೆಂದರೆ, ಗೆಡ್ಡೆಕೋಸಿನ ಬಿತ್ತವನ್ನು ಹೇಗೆ ಬಿತ್ತಬೇಕು ಎನ್ನುವ ಮಾಹಿತಿಯನ್ನು ಸಂಪೂರ್ಣವಾಗಿ ತಿಳಿಸುತ್ತಿದ್ದೇನೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಉದಾಹರಣೆಗೆ ಗೆಡ್ಡೆಕೋಸು ಬಿತ್ತಿ ಆಲೆ ಬೆಳೆ ಬೆಳೆದಿರುವಂಥ ಸೊಸೆಯನ್ನು ತೋರಿಸಿಕೊಂಡು ಇವತ್ತಿನ ವಿಡಿಯೋವನ್ನು ಇವತ್ತಿನ ವಿಡಿಯೋವನ್ನು ಸಂಪೂರ್ಣವಾಗಿ ಎಲ್ಲರೂ ನೋಡಿ ಈ ಮಾಹಿತಿಯನ್ನು ತಿಳಿದುಕೊಳ್ಳಿ ಎನ್ನುತ್ತಾ ಪ್ರಾರಂಭ ಮಾಡುತ್ತಿದ್ದೇನೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಸುಮಾರು ಒಂದು ಡಬ್ಬದಷ್ಟು ಗೆಡ್ಡೆಕೋಸು ಬಿತ್ತ ತಂದು ಬಿತ್ತವ್ರೆ ನೋಡಿ. ಸುಮಾರು ಇಲ್ಲ ಅಂದ್ರೆ ಇಲ್ಲಿ ಒಂದು ಒಂದು ಐನೂರು ಆರುನೂರು ಸೊಸಿನೇ ಐತೆ, ಒಂದು ಐನೂರು ಆರುನೂರು ಸೊಸಿನೇ ಐತೆ. ನೀವು ಸೊಸಿ ತತ್ತೀನಿ ಅಂದರೆ ಒಂದು ಐನೂರು ಆರು ರೂಪಾಯಿ ಒಂದು ರೂಪಾಯಿ ಏನೋ ಒಂದು ಸೊಸಿ. ಆದರೆ ಈ ರೀತಿ ಬಿತ್ತಿಕೊಂಡರೆ ನೀವು ಗೆಡ್ಡೆಕೋಸಿನ ಡಬ್ಬ ತಂದು ನಿಮಗೆ ದುಡ್ಡು ಮಿಕ್ಕುತ್ತೆ ಅನ್ನುತ್ತಾ ಹೇಳುತ್ತಿದ್ದೇನೆ. ಯಾವ ರೀತಿ ಬಿತ್ತಬೇಕು ಅಂದರೆ ಫ್ರೆಂಡ್ಸ್ ನೋಡಿ, ನಿಮ್ಮದು ಸೈಕಲ್ ಕುಂಟೆಯಲ್ಲಿ ಯಾವ್ದಾದ್ರು ಕುಂಟೆ ಕೆರೆದಾಡೋಂಥದ್ದು ಮಣ್ಣು ಸುಮಾರು ಒಂದು ಎರಡು ಮೂರು ಇಂಚಷ್ಟು ಮಣ್ಣು ಕೆರೆದಾಡೋಂಥದ್ದು ಏನೇ ಒಂದಿದ್ರೂ ಅದು ತಂದು ಚೆನ್ನಾಗಿ ಒಂದಪ್ಪ ಫಸ್ಟು ಕೆರೆದು ಆಮೇಲೆ ನೋಡಿ ಫ್ರೆಂಡ್ಸ್, ಆಮೇಲೆ ನೀವು ತಿರ್ಗಾ ಅದರಲ್ಲೇ ಇನ್ನೊಂದಪ್ಪ ಕೆರೆದು ಅದು ಮಣ್ಣು ಮುಚ್ಕೊಳ್ಳೋಂಗೆ ಒಂದು ಸ್ವಲ್ಪ ಮುಚ್ಕೊಳ್ಳೋಂಗೆ ಏನು ಮಾಡಿದ್ರೆ ಸಾಕು ಚೆನ್ನಾಗಿ. ಆಮೇಲೆ ಒಂದೊಂದು ಆ ಥರ ಮಾಡ್ದಟ್ಕೆ ನೀರು ನೀರು ಬಿಡಬೇಕು. ನೀರು ಅಂದರೆ ತಕ್ಳಿಸಿದ್ರೆ ಅದು ಚೆನ್ನಾಗಿದ್ದಾಗಲ್ಲ, ಚೆನ್ನಾಗಿ ನೀರು ತುಂಬಾಕ್ತಂಗೆ ಬಿಡಬೇಕು. ತುಂಬಾಕ್ದಂಗೆ ಸ್ವಲ್ಪ ಸಿಂಪಲಾಗಿ ತುಂಬಾಕ್ತಂಗೆ ಬಿಡಬೇಕು. ಹಾಗೆ ಹಾಗೆ ಒಂದು ಒಂದು ದಿವಸ ಆದ್ಮೇಲೆ ಒಂದು ಎರಡು ದಿವಸ ಮೂರು ದಿವಸ ಆದಮೇಲೆ ನೀರು ಬಿಡು ಬಿಡ್ತಾಯಿದ್ರೆ ಚೆನ್ನಾಗಿ ಬರುತ್ತೆ. ನಾವಂದರೆ ಎರಡೇ ದಪ್ಪೇನೋ ನೀರು ಹಾಕಿರೋದು, ಯಾಕಪ್ಪ ಅಂದರೆ ಈಗ ಜಡಿ ಕಾಲ ಮಳೆ, ಆದ್ದರಿಂದ ನಾವು ಸ್ವಲ್ಪನೇ ಇದು ಮಾಡಿರೋದು, ನೀರು ಬಿಟ್ಟಿರೋದು. ಎಲ್ಲರೂ ಕೂಡ ಈ ರೀತಿ ಮಾಡಿದ್ದರೆ ನಿಮಗೆ ಸೊಸಿ ತರೋದಕ್ಕಿಂತ ದುಡ್ಡು ಮಿಕ್ಕುತ್ತೆ ಎನ್ನುತ್ತಾ ಈ ವಿಡಿಯೋನ ಹಾಕಿದ್ದೇನೆ. ನಿಮಗೆ ಯಾವ ರೀತಿ ಸಾಲು ಹೊಡೆದು ಹಾಕಬೇಕು ಗೆಡ್ಡೆಕೋಸನ್ನು ಅಂತ ತಿಳಿಯಬೇಕೆಂದರೆ ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಅದನ್ನು ಹಾಕುತ್ತೀನಿ, ಸಾಲು ಹೊಡೆದು ಯಾವ ರೀತಿ ನೆಟ್ಟವ್ರೆ ಅಂತ ವೀಡಿಯೋವನ್ನು ನಿಮಗೆ ಶ ಇದು ಮಾಡ್ತೀನಿ, ಸೆಂಡ್ ಮಾಡ್ತೀನಿ, ವೀಡಿಯೋದಲ್ಲಿ ಬಿಡ್ತೀನಿ. ನೀವು ಆ ವಿಡಿಯೋ ಬೇಕು ಅಂದರೆ ಕಮೆಂಟ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.